Madhugiri news, ಇದು ಏಕಶಿಲಾ ನಗರಿಯ ಧ್ವನಿ. ಲೋಕಲ್ ಸುದ್ದಿಗಳು ಲೋಕಕ್ಕೆ.
ಇಲ್ಲ, ಇದು ಇವತ್ತು ಮುಂಜಾನೆ ಏನೋ
ಆಯ್ತು ಇಲ್ಲಿ ಕೊಡಿಗೇನಹಳ್ಳಿನಲ್ಲಿ ಎರಡು ಮೂರು ವರ್ಷ
ಪ್ರತಿಯೊಂದು ಪಿ ಎಚ್ ಇಂದನೂ ಬಂದು ತೋರಿಸ್ಕೊಂಡು ಹೋಗಿದ್ದಾರೆ.
ಅಟ್ಲೀಸ್ಟ್ ಸರ್, ನಾವು ಕೇಳ್ಕೊಳೋದು.
ಇಲ್ಲ, ಇದು ಇವತ್ತು ಮುಂಜಾನೆ ಏನೋ ಡಾಕ್ಟ್ರು ಆಚೆ ಕಡೆ ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ ಅಂತ ಕಂಪ್ಲೇಂಟ್ ಆಗಿತ್ತು. ಸೊ ಅದು ಅದೇ ಸಂದರ್ಭವಾಗಿ ನಾನು ವಿಸಿಟ್ ಮಾಡಿದ್ದೆ. ಸೊ ನೋಡಿದಾಗ ಏನೂ ಡ್ರಗ್ಸ್ ಏನೂ ಕೊರತೆ ಇರಲಿಲ್ಲ. ಸರ್ಕಾರದಿಂದ ಡ್ರಗ್ಸ್ ಎಲ್ಲ ಕರೆಕ್ಟಾಗಿ ಸಪ್ಲೈ ಇದೆ. ಸಣ್ಣ ಪುಟ್ಟ ಡ್ರಗ್ಸ್ ಏನಾದ್ರು ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ ಕೊರತೆ ಇತ್ತು. ಅದನ್ನು ನಾನು ಡಿ ಎಚ್ ಒಗೆ ಇಂಡೆಂಟ್ ಹಾಕಿ ಅದ್ರ ಮೂಲಕ ತರಿಸ್ಕೊಡ್ತೀನಿ. ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಡ್ರಗ್ಸನ್ನು ಸಪ್ಲೈ ಇದೆ. ಡ್ರಗ್ಸ್ ಏನೂ ಕೊರತೆ ಇಲ್ಲ ನನ್ನ ಕಡೆ ಇದೆ. ಅನುದಾನ ಎಲ್ಲ ಬಿ- ಬಿಡುಗಡೆ ಕರೆಕ್ಟಾಗಿ ಆಗ್ತದೆ. ಇವಾಗ ಏನೇ ಕೊರತೆ ಇದ್ರು ಅದು ನಾನು ಸಣ್ಣ ಪುಟ್ಟ ಡ್ರಗ್ಸ್ ಏನಾದ್ರು ಕೊರತೆ ಇದ್ರು ಅದನ್ನ ನಾನು ಆ, ಸರಿಪಡಿಸ್ತೀನಿ. ಅದೆಲ್ಲ ಇದೆ. ಸಣ್ಣ ಪುಟ್ಟ ರಿಪೇರ್ ವರ್ಕ್ಸ್ ಎಲ್ಲ ಹೇಳಿದ್ದಾರೆ. ಅದನ್ನು ನಾನು ಮುಂದಿನ ಇದರಲ್ಲಿ ನಾನು ಅನುದಾನ ಅವೈಲಬಿಲಿಟಿ ನೋಡಿಕೊಂಡು ನಾನು ಸರಿ ಮಾಡಿಸ್ಕೊಡ್ತೀನಿ.
ಸರ್, ತಮ್ಮ ಹೆಸರು ಸರ್?
ಡಾಕ್ಟರ್ ಸಂದೀಪ್.
ಗಲಾಟೆ ಆಯ್ತು ಇಲ್ಲಿ ಕೊಡಿಗೇನಹಳ್ಳಿನಲ್ಲಿ ಎರಡು ಮೂರು ವರ್ಷದಿಂದ ಯಾರು M B B S doctor ಇರಲಿಲ್ಲ. ಇವಾಗ ಹೊಸ ಡಾಕ್ಟ್ರ್ ಬಂದಿದ್ದಾರೆ. ಕೊಡಿಗೇನಹಳ್ಳಿಗೆ ಡಾಕ್ಟ್ರ್ ಬಂದಾಗಿಂದ ಸುಮಾರು ಪೇಷಂಟ್ಸ್, ಸಿಕ್ಕಾಪಟ್ಟೆ ಪೇಷಂಟ್ಸ್ ಜಾಸ್ತಿ ಆಗಿದ್ದಾರೆ. ಚೆನ್ನಾಗಿ ನೋಡ್ತಾನೂ ಇದ್ದಾರೆ. ಯಾವ ಹಾಸ್ಪಿಟ್ಲಲ್ಲಿ ಸಪ್ಲೈ ಇರೋ ಸಪ್ಲೈ ಇರೋ ಕೊಡ್ತಾ ಇದ್ದಾರೆ. ಯಾವ ನಾವು ಒಂದು ಎರಡು ಕಡಿಮೆ ಇರೋ ಏನೋ ಹೊರಗಡೆ ಚೀಟಿ ಬರ್ಕೊಟ್ಟಿರ್ಬೋದು. ಬಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ನಮ್ಮ ಡಾಕ್ಟ್ರ್ ಬಂದಾಗಿಂದ ಸುಮಾರು ನೂರು ನೂರೈವತ್ತು ಜನ ಪೇಷಂಟ್ಸು ಕೊಡಿಗೇನಹಳ್ಳಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡ್ತಾರೆ. ಮೊದಲು ಮೊದಲು ಎರಡು ವರ್ಷದಿಂದ ಕೊಡಿಗೇನಹಳ್ಳಿನಲ್ಲಿ ಡಾಕ್ಟ್ರೇ ಇರಲಿಲ್ಲ. ಇಂಥ ಡಾಕ್ಟ್ರನ್ನ ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೂ ಹೇಳಿ ಮಾತಾಡಿದ್ದೀವಿ. ಸದ್ಯಕ್ಕೆ ಏನೂ ಸಮಸ್ಯೆ ಇಲ್ಲ. ಡಾಕ್ಟ್ರ್ ಬಂದಾಗಿಂದ ನಮ್ಗೆ ಡಾಕ್ಟ್ರ್ ಕಡೆಯಿಂದ ತುಂಬ ಅನುಕೂಲ ಆಗಿದೆ. ಕೊಡಿಗೇನಹಳ್ಳಿ ಸಾರ್ವಜನಿಕ ಕೊಡಿಗೇನಹಳ್ಳಿ ಊರಿನ ಸುಮಾರು ಒಂದು ಬೇರೆ ಬೇರೆ ಸರ್ಕಾರಿ ಹಾಸ್ಪಿಟ್ಲ್ ಕಡೆಯಿಂದನೂ ಹಳ್ಳಿಗಳ ಕಡೆಯಿಂದ ಎಲ್ಲರೂ ಬರ್ತಾರೆ ಇಲ್ಲಿಗೆ. ಅಲ್ಲಿ M B B S ಡಾಕ್ಟ್ರೇ ಇಲ್ಲ ಅಂದ್ರೆ ಹಿಂಗೆ ಬಂದವ್ರಿಗೆಲ್ಲ ಹಿಂಗೆ ಸುಮ್ಮನೆ ಕಿತಾಪತಿ ಮಾಡಿ ಎಲ್ಲ ಗಲಾಟೆಗಳು ಮಾಡಿ ಜನಗಳನ್ನ ವಾಪಸ್ ಕಳಿಸ್ತಾರೆ. ಅವ್ರಿಗೆ ಡಾಕ್ಟ್ರೇ ಇಲ್ಲ ಅಂದರೆ ಪೇಷಂಟ್ಸ್ ನೋಡೋರೇ ಇರಲ್ಲ ಇಲ್ಲಿ. ಅದಕ್ಕಾಗಿ ನಾನು ಹೇಳೋದು ಅದೇ, ಕೊಡಿಗೇನಹಳ್ಳಿಯಲ್ಲಿ ಮಾಮೂಲಿ ಕೊಡಿಗೇನಹಳ್ಳಿನಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್ ಅವ್ರದ್ದು ಅವಳಿ. ಸರ್ಕಾರಿ ಇವರು ಗೌರ್ಮೆಂಟ್ ಡಾಕ್ಟ್ರು ಬಂದಾಗಿಂದ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಪೇಷಂಟ್ಸ್ ಜಾಸ್ತಿ ಆಗಿದ್ದಾರೆ. ಸರ್ಕಾರಿ ಹಾಸ್ಪಿಟಲ್ ಪೇಷಂಟ್ಸ್ ಇರಬಾರ್ದು, ಅದು ಅವ್ರ ಉದ್ದೇಶ. ಅದಕ್ಕೆ ಅವರು ಅವ್ರು ಇವ್ರಿಗೆ ಹೇಳ್ಕೊಟ್ಟು ಮಾಮೂಲಿ ಸಣ್ಣ ಪುಟ್ಟ ಕಿತಾಪತಿ ಮಾಡಿ ಗಲಾಟೆ. ಸುಮಾರು ಎರಡು ವರ್ಷಗಳಿಂದ ಬರೀ ಆಯುಷ್ ಡಾಕ್ಟರ್ ಮಾತ್ರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ತಿದ್ರು. ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹತ್ತು ಜನ ಪೇಷಂಟ್ಸ್ ಕೂಡ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ತಿರ್ಲಿಲ್ಲ. ಇವಾಗ ಎಂಬತ್ತರಿಂದ ತೊಂಬತ್ತು ಪೇಷಂಟ್ಸು ಕೊಡಿಗೇನಹಳ್ಳಿ ಡಾ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾರೆ. ಡೆಲಿವರಿ ಕೇಸಸ್ ಎಲ್ಲ ಇಲ್ಲೇ ನಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಏನಾದರೂ ಎಲ್ಲ ಇದ್ರೆ ಇವಾಗ ಕೊಡಿಗೇನಹಳ್ಳಿಗೆ ಯಾವುದೇ ಬಂದರೂ ಎಲ್ಲ ಮಧುಗಿರಿ, ತುಮಕೂರು ರೆಫರ್ ಮಾಡ್ತಿದ್ರು. ಇವಾಗ ಬಂದಾಗಿಂದ ಸಣ್ಣ ಪುಟ್ಟ ಏನು ಕೇಸಸ್ ಬಂದರು, ಡೆಲಿವರಿ ಕೇಸಸ್ ಬಂದರು ಎಲ್ಲರೂ ಇಲ್ಲೇ ರೆಫರ್ ಮಾಡ್ತಾರೆ, ಇಲ್ಲೇ ನೋಡ್ತಾರೆ, ಇಲ್ಲೇ ವಾಸಿ ಮಾಡ್ಕೊಂಡು ಮನೆ ಕಡೆ ಹೋಗ್ತಾರೆ. ಸರ್ಕಾರಿ ಹಾಸ್ಪಿಟಲು, ಗೌರ್ಮೆಂಟ್ ಹಾಸ್ಪಿಟಲ್, ಗೌರ್ಮೆಂಟ್ ಡಾಕ್ಟರ್ದು ಕಾರ್ಯವೈಖರಿ ತುಂಬ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ರಾಜೇಶ್, ಕೊಡಿಗೇನಹಳ್ಳಿ ರಾಜೇಶ್.